ಇಂದು ನಾವು ಬೀದರ್ RTO ಕಚೇರಿಯಲ್ಲಿದ್ದೇವೆ. ಉದ್ದೇಶ ಏನು, ಸರ್ಕಾರಿ ಇಲಾಖೆಗೆ ನೀಡಿರ್ತಕ್ಕಂತಹ ನಾಲ್ಕು ಚಕ್ರದ ವಾಹನಗಳಿವೆ, ಅವು ಆನ್ಲೈನ್ನಲ್ಲಿ ಅದರ ವಿಮೆಗಳು ಚೆಕ್ ಮಾಡಿದಾಗ ಕೆಲವೊಂದು ಇಲಾಖೆಯ ಗಾಡಿಗಳು ಅದರ ವಿಮೆ ತೋರಿಸ್ತಾ ಇಲ್ಲ. ಈಗ ಅದು ಕರ್ನಾಟಕ ಗೌರ್ಮೆಂಟ್ ಇನ್ಸೂರೆನ್ಸ್ ಡಿಪಾರ್ಟ್ಮೆಂಟ್ದವ್ರು ಏನಂತಂದ್ರ ಸರಿಯಾಗಿ ಅಪ್ಲೋಡ್ ಮಾಡ್ಲಾರ ಕಾರಣಕ್ಕ ಅಥವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ಕೆಲವೊಂದು ನಾವು ಚೆಕ್ ಮಾಡಿದಾಗ ಅಪ್ಲೋಡ್ ಆಗಿದ್ದು ತೋರಿಸ್ತೇವೆ, ಕೆಲವೊಂದು ತೋರಿಸ್ತಾ ಇಲ್ಲ. ಅಂದ್ರ ಅದರ ವಿಮೆ ಕಟ್ಟಿದಾರ ಅಥವಾ ಇಲ್ಲ ಅಂಬಂತದ್ ನಾವು ಆನ್ಲೈನ್ದಾಗ ನೋಡ್ಕೊಲಕ ಅದು ಅಪ್ಲೋಡ್ ಮಾಡ್ಬೇಕು. ಅವ್ರು ವಿಮೆ ಪಾವತಿ ಮಾಡ್ಬೇಕಾಯ್ತು ಅಂದ್ರೆ ಅಪ್ಲೋಡ್ ಮಾಡ್ಬೇಕು. ಯಾಕಂದ್ರೆ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಅದಕ್ಕೆ ವಿಮೆ ಕಟ್ತಾ ಇದ್ದಾರೆ ಅಂದ್ಮೇಲೆ ಸಾರ್ವಜನಿಕರಿಗೆ ನೋಡ್ಕೊಳಕ್ಕೆ ಏನಂದ್ರೆ ಆನ್ಲೈನ್ ನಲ್ಲಿ ಅಪ್ಲೋಡ್ ಮಾಡಿಕಬೇಕು ಅವರು. ಆ ರೀತಿ ಕೆಲವೊಂದು ಇಲಾಖೆಯ ಗಾಡಿಗಳದ ವಿಮೆ ಏನಂದ್ರೆ ತೋರಿಸ್ತಾ ಇಲ್ಲ. ಹಾಗಾಗಿ ಅದು ಸತ್ಯವೋ ಅಸತ್ಯವೋ ನಾವು RTO ಅವರಿಗೆ ಏನಂದ್ರೆ ಒಂದು ಮನವಿ ಪತ್ರ ಕೊಟ್ಟು ಯಾವುದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗ್ಲಾರ್ದಂತಹ ಗಾಡಿಗಳು, ವಿಮೆ ಪಾವತಿ ಮಾಡದೆ ಇರುವಂತಹ ಗಾಡಿಗಳನ್ನು ಸೀಸ್ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟ ಯಾವ ಅಧಿಕಾರಿ ಇರ್ತಾರ, ವಿಮೆಗೆ ಸಂಬಂಧಪಟ್ಟಂತ ಅಧಿಕಾರಿ ಇರ್ತಾರ, ಅವರ ನಿರ್ಲಕ್ಷ್ಯದಿಂದ ಆ ರೀತಿ ಆಗ್ತಾ ಇದೆ ಅಂತಂದ್ರ ಅವ್ರಿಗೆ ಏನ್ ಕಾನೂನು ಪ್ರಕಾರ ಕ್ರಮ ತಗೋತಾರ ಅಥವಾ ದಂಡ ವಿಧಿಸ್ತಾರ, ಅದು ಏನಂತಾರೆ ಕಾನೂನು ಪ್ರಕಾರ ಏನ್ ಇರ್ತದ ಅದ್ರ ಪ್ರಕಾರ ಅವ್ರು ಆಕ್ಷನ್ ತಗೋಬೇಕು. ಹಾಗಂದ್ರೆ ನಾವು ಇವತ್ತ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಮನವಿ ಪತ್ರ ಕೊಡ್ಲಾಕ್ ಬಂದಿದ್ದೀವಿ. ನಮ್ಮ ಮಾಜಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ತುಕಾರಾಮ್ ಗೌರಿ ಅವರು ಮಾತಾಡ್ತಾರಂತ ಹೇಳ್ತೇನೆ.
ಬಂಧುಗಳೇ ನಮಸ್ಕಾರ, ನಾನು ತುಕಾರಾಮ್ ಗೌರೆ. ಇಂದು ಬೀದರ್ ನಗರದ RTO ಕಚೇರಿಯಲ್ಲಿ ಬಂದು ಲೈವ್ ಮಾಡ್ತಕ್ಕಂಥ ಉದ್ದೇಶ ಬೀದರ್ ಜಿಲ್ಲಾ ಅಧ್ಯಕ್ಷರು ಹನುಮಂತ್ ಮಟ್ಟೆ ಮತ್ತು ಬೀದರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಜರಂಗ್ ಪವಾರ್ ಅವರು ಮೊಬೈಲ್ ಲೈವ್ ಮಾಡ್ತಾ ಇದ್ದಾರೆ. ನಾವು ಇಂದು ಈ ಕಚೇರಿಗೆ ಭೇಟಿ ಕೊಡಲು ಮುಖ್ಯ ಕಾರಣ, ಬೀದರ್ ಜಿಲ್ಲೆಯಲ್ಲಿ ಏನು ಸರ್ಕಾರದಿಂದ ಸರ್ಕಾರಿ ಅಧಿಕಾರಿಗಳಿಗೆ ಓಡಾಡಲು ತಮ್ಮ ಮನೆಯಿಂದ ಕಚೇರಿಗೆ, ಕಚೇರಿಯಿಂದ ಮನೆಗೆ ಅಥವಾ ಕೆಲಸದ ಏನು ವ್ಯಾಪ್ತಿ ಇರುತ್ತೆ, ಕಾರ್ಯವ್ಯಾಪ್ತಿ, ಆ ವ್ಯಾಪ್ತಿಯಲ್ಲಿ ಓಡಾಡಲು ಅನುಕೂಲ ಆಗಲಿ ಎಂಬ ಉದ್ದೇಶದಿಂದ ಸರ್ಕಾರವು ಅವರಿಗೆ ಒಂದು ಸುಸಜ್ಜಿತವಾದಂತಹ ವಾಹನವನ್ನ ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಖರೀದಿಸಿ ಕೊಡ್ತಾರೆ.
ಆ ವಾಹನಗಳನ್ನ ಖರೀದಿ ಮಾಡಿದಾಗ ಕಟ್ಟಿರ್ತಕ್ಕಂಥ ಇನ್ಸೂರೆನ್ಸ್ ಮುಗಿದು ಸುಮಾರು ವರ್ಷಗಳಾದರೂ ಕೂಡ ಇವರು ಆ ವಿಮೆಯನ್ನ ಮತ್ತೆ ಕಟ್ಟಬೇಕು ಸರ್ಕಾರಕ್ಕೆ ಅಂತಕ್ಕಂಥ ಒಂದು ಸಾಮಾನ್ಯ ಪರಿಜ್ಞಾನ ಇರದೇ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ನಮ್ಮ ಬೀದರ್ನಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನ ನಾ ಈ ಒಂದು ಲೈವ್ ಮುಖಾಂತರ ಹೇಳಿಕ್ ಬಯಸ್ತೇನೆ. ಕಾರಣ, ಕೆಲವೊಂದು ಇಲಾಖೆಯಲ್ಲಿ ಸಾಕಷ್ಟು ವಾಹನಗಳಿವೆ. ಸರ್ಕಾರನೇ ಬಿಡುಗಡೆ ಮಾಡಿರ್ತಕ್ಕಂಥ ಆ್ಯಪ್ಗಳಲ್ಲಿ ನಾವು ಸರ್ಚ್ ಮಾಡಿದಾಗ ಅವುಗಳ ಇನ್ಸೂರೆನ್ಸ್ ಮುಗಿದಿದೆ ಅಂತಕ್ಕಂಥದ್ದು ಒಂದು ವ್ಯಾಲಿಡಿಟಿ ಡೇಟ್ ತೋರಿಸ್ತಾ ಇದೆ. ಇಂಥವು ಸಾಕಷ್ಟು ವಾಹನಗಳಿವೆ. ಬೀದರ್ನಲ್ಲಿರ್ತಕ್ಕಂಥ ಘಟಾನುಘಟಿ ಏನು ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ, ಅವರ ಓಡಾಡ್ತಕ್ಕಂಥ ವಾಹನಗಳಿಗೆ ಇನ್ಸೂರೆನ್ಸ್ ತೋರಿಸ್ತಾ ಇಲ್ಲ. ನಾವು ಪ್ರಶ್ನೆ ಮಾಡಿದಾಗ, ಅಲ್ಲ, ನಮ್ಮ ಇಲಾಖೆಗೆ ಸಂಬಂಧಿಸಿದ ವಾಹನಗಳಿಗೆ KGID ಅವ್ರ ಮುಖಾಂತರ ಇನ್ಸೂರೆನ್ಸ್ ಮಾಡಿಸಲಾಗ್ತದೆ ಅಂತೇಳಿ ಹೇಳ್ತಾರೆ. ಅದೇ KGID ಅಧಿಕಾರಿಗಳೊಂದಿಗೆ ನಾವು ನೇರವಾಗಿ ಸಂಪರ್ಕ ಮಾಡಿ ವಿಚಾರ ವಿನಿಮಯ ಮಾಡಿದಾಗ ಆ ಅಧಿಕಾರಿಗಳು ಹೇಳ್ತಾರೆ, ಅಲ್ಲ, 2 ವರ್ಷಕ್ಕಿಂತ ಮೊದಲೇ ಮ್ಯಾನ್ಯುವಲ್ ಆಗಿ ಇತ್ತು, ಯಾವುದೇ ಸರ್ಕಾರಿ ವಾಹನದ ಇನ್ಸೂರೆನ್ಸ್ ನಾವು ಕಟ್ಟಬೇಕಾಯ್ತು ಅಂತಂದ್ರೆ ಚಾಲನ್ ಮುಖಾಂತರ ಮ್ಯಾನ್ಯುವಲ್ ಆಗಿ ನಾವು ಕಟ್ಕೊಳ್ತಿದ್ದೀವಿ, ಅದು ಯಾಪಲ್ ತೋರಿಸ್ತಾ ಇರಲಿಲ್ಲ. ಆದರೆ 2 ವರ್ಷದಿಂದ ಈ ಕಡೆ ಯಾವುದೇ ವಾಹನ ಇರಲಿ, ಸರ್ಕಾರಿ ವಾಹನ ಇರಲಿ, ಖಾಸಗಿ ವಾಹನ ಇರಲಿ, ಎಲ್ಲಾ ವಾಹನಗಳ ನಂಬರ್ ಪ್ಲೇಟ್ ಸರ್ಚ್ ಮಾಡಿದಾಗ ಅದರ ವಿಮೆ ಮುಗ್ದಿದೆಯೋ ಅಥವಾ ಇನ್ನೂ ಅಪ್ಡೇಟ್ ಇದೇನೋ, ಇನ್ನೂ ಚಾಲ್ತಿಯಲ್ಲಿದೇನೋ ಅಂತಕ್ಕಂಥದ್ದನ್ನ ನೇರವಾಗಿ ಆಪಲ್ ತೋರಿಸ್ತದೆ ಅಂತಕ್ಕಂಥ ಮಾತನ್ನ ನಮಗೆ KGID ವಿಮೆ ಅಧಿಕಾರಿಗಳು ಹೇಳ್ತಾರೆ. ಅಂದಮೇಲೆ ನಾವು ಚೆಕ್ ಮಾಡಿದಾಗ ಆ ವಾಹನದ ವಿಮೆ ಇರೋದಿಲ್ಲ. ನಾವು ಲೈವ್ ಮಾಡಿದ ನಂತರ ಒಂದೆರಡು ದಿವಸದಲ್ಲಿ ಆ ವಾಹನದ ವಿಮೆ ಬರುತ್ತೆ. ಅದು ಯಾವ ರೀತಿ ಬರುತ್ತದೆ, ಮತ್ತೆ ನಮ್ಮ ಮೇಲೆ ಏನು FIR ಮಾಡಿದ್ದೀರಾ, ಅದಕ್ಕೆ ನಾವು ಆ ಸಾಕ್ಷಿ ಇಟ್ಕೊಂಡೇ ನಾವು ಅಂದು ಲೈವ್ ಮಾಡಿರ್ತೇವೆ. ಆ ಸಾಕ್ಷಿಯನ್ನು ನಾವು ಮುಂದಿನ ದಿನಗಳಲ್ಲಿ ಕೋರ್ಟ್ ಅಲ್ಲಿ ನಾವು ಸಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಹೀಗೆ ಇವಾಗ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಇಲಾಖೆಯ ಕೆಲವೊಂದು ಇಲಾಖೆಯ ವಾಹನಗಳ ಇನ್ಸೂರೆನ್ಸ್ ಮುಗ್ದಿರ್ತವೆ, ಅವುಗಳನ್ನ ಕುಲಂಕುಷವಾಗಿ ಪರಿಶೀಲಿಸಿ RTO ಅಧಿಕಾರಿಗಳು ಅಂತ ವಾಹನಗಳನ್ನ ಜಪ್ತಿ ಮಾಡಬೇಕು, ಅಂತ ವಾಹನಗಳನ್ನ ಸೀಸ್ ಮಾಡಬೇಕು. ಆ ವಾಹನವನ್ನು ಉಪಯೋಗ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನಿರ್ಲಕ್ಷ್ಯ ತೋರಿಸಿ ಏನ್ ಇನ್ಸೂರೆನ್ಸ್ ಕಟ್ಟೋದಿಲ್ಲೋ ಅಂತ ಅಧಿಕಾರಿಗಳನ್ನ ಅಮಾನತು ಮಾಡ್ಲಿಕ್ಕೆ ಇವರು ಒಂದು ಶಿಫಾರಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು ಮಾತನ್ನು ಹೇಳಿ ನಾನು ಈ ಮನವಿ ಪತ್ರವನ್ನ ಇವತ್ತು RTO ಅಧಿಕಾರಿಗಳಿಗೆ ಕೊಡ್ಲಿಕ್ಕೆ ಬಂದಿದ್ದೇವೆ. ಹಾಗಾಗಿ ಲೈವ್ ಮುಖಾಂತರ ನಾನು RTO ಅವರಿಗೆ ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ದೀನಿ.
ಇಲ್ಲ.
ನಡೀಲಿ.
ಸರ್ ನಮಸ್ತೆ. ಮನವಿ ಪತ್ರ ಕೊಡ್ಲಿಕ್ಕೆ ಬಂದ್ವಿ.
ಅವು ನಿಮಗೆ ಇದು ಗೊತ್ತಿದೆ ಗೊತ್ತಿಲ್ಲ, KGID ಏನಿದ್ದಾರೆ ಇನ್ನೂ ಲಿಂಕ್ ಆಗಿಲ್ಲ ಆನ್ಲೈನ್ಗೆ. ನಮ್ಮ ವಾಹನ ಸರ್ವರ್ಗೆ ಲಿಂಕ್ ಆಗಿಲ್ಲ. ನೀವು ಆ ಪರ್ಟಿಕ್ಯುಲರ್ ಆಫೀಸಿಗೆ ಹೋಗಿ ಕೇಳಿದ್ರೆ ಮಾತ್ರ ಅಲ್ಲಿ ನಿಮ್ಗೆ ಅವ್ರು ಕೊಡ್ತಾರೆ. ಬೇರೆ ವೆಹಿಕಲ್ದೆಲ್ಲ ಈಗ ಇದೆಲ್ಲ ಬೇರೆ ಇನ್ಶೂರೆನ್ಸ್ ಕಂಪ್ನಿ ಎಲ್ಲ ಅದು ಆನ್ಲೈನ್ ಇಮಿಡಿಯೇಟ್ ಆದರೆ ಮುಂದೆ ಕೆಲಸ ಆಗುತ್ತೆ. ಇದನ್ನು ನಮ್ಮ ಆನ್ಲೈನಲ್ಲಿ ಮಾಡೋಕ್ಕೆ ಪ್ರಾವಿಷನ್ ಇದೆ ಅವ್ರ
ಸರ್, KGID ಅಧಿಕಾರಿ ಅವ್ರನ್ನ ನಾವು ಹೋಗಿ ಸಂಪರ್ಕಿಸಿ ಸರ್, ಅವ್ರು ಹೇಳ್ತಾರೆ ಮ್ಯಾನ್ಯುವಲ್ ಆಗಿ 2 ವರ್ಷ ಮೊದಲಿತ್ತು, 2 ವರ್ಷದಿಂದ ಈ ಕಡೆ ಆನ್ಲೈನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಇಲ್ಲಿ ಅವ್ರು KGID ಮಾಡೋದು ಬೆಂಗಳೂರಲ್ಲಿ ಆಗುತ್ತೆ.
ಅದೇ ಬೆಂಗಳೂರಲ್ಲಿ ಆಗ್ತಾ ಇದೆ ಸರ್. ಈ ಸಂಬಂಧಪಟ್ಟ ಇಲಾಖೆ ಅವ್ರು ಚಾಲನ್ ಕಟ್ಟಿದಾಗ ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಿದಾಗ ಅವ್ರು ಮಾಡ್ತಾರೆ ಅಂತ ಅವ್ರು ಮಾಹಿತಿ ಕೊಡ್ತಾ ಇದ್ದಾರೆ ಸರ್. KGID ಅವರೇ ಮಾಹಿತಿ ಕೊಡ್ತಾ ಇದ್ದಾರೆ ಸರ್.
ಅವ್ರು ಆಗಿಲ್ಲ. ನಾನು ನಮ್ಮಲ್ಲಿ ಎಷ್ಟೋ ವೆಹಿಕಲ್ಗಳು
ಯಾಕಂದ್ರೆ ಒಂದು ಡಿಸ್ಟ್ರಿಕ್ಟ್ ಆಫೀಸರ್, ಬೀದರ್ ಡಿಸ್ಟ್ರಿಕ್ಟ್ ಆಫೀಸರ್ ಅವರೇ ಹೇಳಿದ್ರು ಸರ್, ಇದು 2 ವರ್ಷದಿಂದ ಈಚೆ.
ಅದೇ ಆದರೆ ಪ್ರಾಬ್ಲಮ್ ಇರಲ್ಲ. ನಮಗೆ ಎಷ್ಟೋ ಇನ್ಶೂರೆನ್ಸ್ ಬರ್ತಾರೆ ಕೆಲಸಕ್ಕೆ, ನಾವೇ ಮ್ಯಾನ್ಯುವಲ್ ಅಲ್ಲಿ ಮಾಡ್ಕೊಳ್ತೀವಲ್ಲ ಪ್ರಾಬ್ಲಮ್.
ಹಾಂ ಸರ್. ಸರ್ ಇರಲಿ.
ಮತ್ತು ಕೆಲವೊಂದು ಗಾಡಿ ತೋರಿಸ್ತದಲ್ಲ ಸರ್,
ತೋರಿಸ್ ಈಗ ಹೊಸ ಗಾಡಿ ಇದ್ರೆ ಆಟೋಮೆಟಿಕ್ ಲಿಂಕ್ ಆಗಿ ತೋರಿಸ್ತೈತಿ. ಹಳೆ ಗಾಡಿ ಇದ್ದು ಅಲ್ಲಿಗೆ ಪ್ರಾಬ್ಲಮ್ ಇದೆ ಸ್ವಲ್ಪ. ಇನ್ನೂ ಸಾಫ್ಟ್ವೇರ್ ಅವ್ರದ್ದು KGID.
Okay, ಧನ್ಯವಾದ ಸರ್. ಈಗ ಆಯ್ತು ಸರ್, ಇರಲಿ.
ತೋರಿಸ್ತದೆ.
ಬಟ್ ನೀವು ಆ ಇಲಾಖೆಯಲ್ಲಿ ಇರ್ತಕ್ಕಂಥ ವಾಹನಗಳ ಪಟ್ಟಿ ತರಿಸ್ಕೊಂಡು ಅದ್ರದ್ದು ಇನ್ಶೂರೆನ್ಸ್ ಇದೇನಾ ಅಥವಾ ಇಲ್ಲ ಸರ್ಚ್ ಮಾಡಿಬಿಟ್ಟು, ಒಂದ್ ವೇಳೆ ಇಲ್ಲ ಅಂದಾಗ
ಇಲ್ಲ ಹಂಗೆ ಹೇಳಿ ಇಲಾಖೆದ ಎನ್ಫೋರ್ಸ್ಮೆಂಟ್ ಅಥಾರಿಟಿ ಅದು ಪೊಲೀಸು ಇವೆಲ್ಲ. ಈಗ ಬೇರೆ ಇಲಾಖೆ ನಾವೀಗ ಎಲ್ಲರಿಗೆ ನೀವು ಕೊಡಿ ಅಂತ ಕೇಳೋಕ್ಕಾಗಲ್ಲ. ಅವ್ರವ್ರದ್ದೇ ಜವಾಬ್ದಾರಿ ಇರ್ತೈತಿ. ಆಫೀಸರ್ ಅಂದ್ರೆ ಅವ್ರಿಗೆ ಅವ್ರದ್ದೇ ಆದಂಥ. ಪ್ರೈವೇಟ್ ಆದರೆ ನಾವು ನಿಲ್ಲಿಸಿ ಚೆಕ್ ಮಾಡಿ ಕೇಳಿ ಬರೆದು ಮಾಡ್ಬೋದು. ಈ ಪೊಲೀಸ್ ಇಲಾಖೆನ ಎನ್ಫೋರ್ಸ್ಮೆಂಟ್ ಅಥಾರಿಟಿ ಅವರೇ. ಅವ್ರಿಗೆ ಇಡೀ ದೇಶದಲ್ಲಿ ಎಲ್ಲ ಕಾನೂನು ಅವರಿಗೆ ಇರ್ತದೆ.
ಅವರೇ ಕೆಲವೊಂದು ತಪ್ಪು ಮಾಡಿದಾಗ ನೀವು ಫೈನ್ ಹಾಕ್ಬೋದಲ್ಲ ಸರ್ ಸಾರ್ವಜನಿಕರಿಗೆ ಯಾವ ತರ?
ಇಲ್ಲ, ತಪ್ಪಂತಲ್ಲ. ಅಲ್ಲ, ಗೌರ್ಮೆಂಟ್ ಯಾರು ತಪ್ಪು ಮಾಡಿದ್ರೆ ನಾವು ಬಿಟ್ಟಿಲ್ಲ, ನಾವು ನೋಟಿಸ್ ಕಳ್ಸೀನಿ ಆಲ್ರೆಡಿ.
ಹಾಂ ಸರ್, ಹಾಂ ಸರ್,
ಯಾರೋ ಸಾರ್ವಜನಿಕರು ನಾನು ಕಳಿಸಿರಿ ಅಂತ ಇದೆ ಅಂತೇಳಿ ನಾನು ಆಲ್ರೆಡಿ AC, DC ಎಲ್ಲರಿಗೂ, CEO ಅವ್ರಿಗೆಲ್ಲ ಲೆಟರ್ ಕಳಿಸಿದ್ದೀನಿ ಇಮಿಡಿಯೇಟಾಗಿ. ಯಾಕೆ ಗೌರ್ಮೆಂಟ್ಗೆ ಬರೋದು ಗೌರ್ಮೆಂಟ್ ಫೈನ್ ಹಾಕೋದ್ರಲ್ಲಿ ನಮ್ಮೊಮ್ಮೆ ನಾವು ಹೇಳ್ತೀವಿ. ಅವ್ರು ತೆಗ್ಸಿದ್ರು ಪಾಪ. ನಾನು ಲೆಟರ್ ಕಳಿಸ್ತೀನಿ, ನಮ್ಮಲ್ಲಿ ಕ್ರಾಸ್ ಗೈಡಲ್ಲಿ ಹಾಕಿದ್ರು, ಬರೆದು ಅವ್ರು ತೆಗ್ಸಿದ್ದಾರೆ ಪಾಪ, ಅದನ್ನು ಮಾಡಿದ್ದಾರೆ. ಇನ್ಸೂರೆನ್ಸ್ ಬೇಕಾದ್ರೆ ನಾನು ಎಲ್ಲ ಡಿಪಾರ್ಟ್ಮೆಂಟಿಗೆ ಲೆಟರ್ ಬರೀತೇನೆ.
ಬರ್ರಿ ಸರ್.
ಗೌರ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟಿಗೆ DC ಅವ್ರಿಗೆ ಬರೀತೀನಿ, DC, CEO ಬರೆದ್ಬಿಟ್ಟೆ, SP ಬರೆದ್ಬಿಟ್ಟೆ.
ಹಾಂ sir, ಬರ್ರಿ.
ಆಲ್ 3 ಡಿಪಾರ್ಟ್ಮೆಂಟ್ಸ್ ಅಂಡ್ರೇ ಬರ್ತಾವೆಲ್ಲ, ಆಲ್ಮೋಸ್ಟ್ ಆಲ್ ಡಿಪಾರ್ಟ್ಮೆಂಟ್ಸ್. ನಿಮ್ಮ ವಾಹನದ ಇನ್ಸೂರೆನ್ಸ್ ಇದೇ ಇಲ್ವಾ ಅದನ್ನು ನೋಡಿಕೊಂಡು ಮಾಹಿತಿ
ಬೇಕಾದ್ರೆ ಒಂದು ಕಾಪಿ ತರಿಸ್ಕೊರಿ ಸರ್ ನೀವು ನಿಮ್ಗೆ ಅವ್ರ ಚಾನಲ್ ಕಟ್ನಾಗ ಲಾಸ್ಟ್ ಇಯರ್ ಏನು ಚಾಲ್ತಿ
ಕೊಡ್ತಾರೆ. ನಮ್ಮಲ್ಲಿ ಯಾವ ಕೆಲಸಕ್ಕೆ ಬಂದರೂ ವಿತೌಟ್ ಇನ್ಸೂರೆನ್ಸ್ ಇಲ್ಲದೆ ಕೆಲಸ ಆಗಲ್ಲ.
ಇನ್ನು ಇನ್ನೂ ಒಂದು ಸರ್, ಸರ್ಕಾರಿ ವಾಹನ ಆಯಿತು, ಕೆಲವೊಂದು ಖಾಸಗಿ ಶಾಲೆಗಳು, ಸ್ಕೂಲ್ ಬಸ್ಗಳು, ಟ್ಯಾಕ್ಸಿ ವೆಹಿಕಲ್ ಇರೋದ್ರಿಂದ ಅವ್ರ ಫಿಟ್ನೆಸ್ ಮುಗ್ದಿರುತ್ತೆ ಸರ್, ಇನ್ಸೂರೆನ್ಸ್ ಇನ್ನೂ ಚಾಲ್ತಿ ಇದೆ.
ಇವನ್ KGID ಮಾಡಿಸಿದ್ರೆ ನಮ್ಮಲ್ಲಿ.
ಫಿಟ್ನೆಸ್ ಮುಗ್ದಿರ್ತಕ್ಕಂಥ ಎಷ್ಟೋ ವಾಹನಗಳು ಮಕ್ಕಳಿಗೆ
ನಾನು ನಿನ್ನೆ ಎಲ್ಲ ಸ್ಕೂಲ್ಗೆ ಖುದ್ದಾಗಿ ನಮ್ಮ ಇನ್ಸ್ಪೆಕ್ಟರ್ಗಳಿಗೆ ಕಳಿಸಿ ಸಂಡೇ ಸ್ಯಾಟರ್ಡೆ ಎಲ್ಲರಿಗೂ ನೋಟಿಸ್ ಕೊಡಿಸಿದ್ವಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಫೋಟೋ ಸಹಿತ ತಗೊಂಡು ಬಂದ ನಮ್ಮ ಇನ್ಸ್ಪೆಕ್ಟರ್.
ಹಾಂ ಸರ್,
ಇಲ್ಲೇ ಅಲ್ಲ, ಔರಾದಕ್ಕೆ ಹೋಗಿದ್ದಾರೆ. ಈ ಬೀದರ್ನಾಗ ಎಷ್ಟು ಸ್ಕೂಲ್ ಇದಾವೆ ಒಂದು ಲಿಸ್ಟೇ ಮಾಡಿಸಿದ್ದೀನಿ.
ಹಾಂ ಸರ್.
ಆ ಸ್ಕೂಲ್ ಲಿಸ್ಟ್ ಕಳಿಸಿ ಅವ್ರು ನಮ್ಮ ಇನ್ಸ್ಪೆಕ್ಟರ್ ಇಬ್ಬರನ್ನ ವೆಹಿಕಲ್ ಕೊಟ್ಟು ಪರ್ಟಿಕ್ಯುಲರ್ 2 ದಿವಸ ಹಾಲಿಡೇ ಅಲ್ಲಿ ಹೋಗಿ ನೋಡಿ, ಅವರೇ ಎಲ್ಲ ಸ್ಕೂಲಿಗೆ ಒಂದೊಂದು Puttaswamy international school, Golden Valley international school, ಈ ಎಲ್ಲ ಸ್ಕೂಲಿಗೆ ಹೋಗಿ
ಹ್ಞೂ ಅಲ್ಲ, ಒಳ್ಳೆ ಕೆಲಸ ನಡೀತಿದೆ ಸರ್ ಬೆಳವಣಿಗೆ ಆಗುತ್ತೆ.
ಇದು ನಾನೇ ಈ ಪಾಪ ಅವ್ರಿಗೆ ಇವತ್ತೆಲ್ಲ ಅದನ್ನೇ ಮಾಡ್ತಾ ಇದ್ದಾರೆ.
ಹಾಂ ಸರ್,
ಸ್ಕೂಲ್ ಅಷ್ಟೇ ಅಲ್ಲ, ನಾನು ಫಸ್ಟ್ ಒಮ್ಮೆ ಯಾಕಂದ್ರೆ ಸ್ಕೂಲ್ದು ಹುಡುಗರಿಗೆ ತೊಂದರೆ ಆಗ್ತಂತ ನಾವು ಒಮ್ಮೆ ಫೀಸ್ಗಳು ಬೇಡ ಅವ್ರು ಕೇಳಿಲ್ಲ ಅಂದ್ರೆ ನೆಕ್ಸ್ಟ್ ಆಲ್ಟರ್ನೇಟಿವ್ ನಿಲ್ಲಿಸಿ ನಾನೇ ಒಳಗೆ ಹಚ್ಬಿಟ್ಟು ಆಮೇಲೆ ಇದ್ದಿದ್ದು ನಮ್ಮ ರೂಟೀನ್ ಪ್ರೋಸೆಸ್ ಮಾಡ್ತಾ ಅಂತ ಹೇಳಿ ಅವರಿಗೆ ಮಾಡಿಸ್ತಾರೆ.
ಆಯ್ತು ಆಯ್ತು ಸರ್. ಸ್ವಲ್ಪ
ನೋಡ್ರಿ ಸರ್, ಏನದ ನೋಡಕ್ಕೆ.
ಕೆಲವೊಂದು ವೆಹಿಕಲ್ ಇವೆ ಸರ್. ಈಗ ಅವ್ರೇನು ಹೇಳತ್ತಾರ ಗೊತ್ತಾ, ಹಳೆ ವೆಹಿಕಲ್ ಏನಿದೆ ಇಲ್ಲ ಅದ್ರ ತೋರ್ಸಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಯಾರು ತೋರಿಸಲ್ಲ. ನಮಗೆ ಹಿಂದೂ ಒಬ್ರು ಯಾರೋ ಬಂದಿದ್ರು, ನಾ ಹೇಳಿದೆ ಅವು ಕೆಲವೊಂದು ಗೌರ್ಮೆಂಟ್ ವೆಹಿಕಲಲ್ಲಿ ಏನಿದೆ KGID ಅವು ಅಪ್ಡೇಟ್ ಆಗ್ತಾ ಇಲ್ಲ, ಪ್ರಾಬ್ಲಮ್ ಇದೆ.
ಹಾಂ ಸರ್,
ನಾವು ಪ್ರಶ್ನೆ ಮಾಡಿದ ಒಂದು 2 ದಿನದ ನಂತರ ಮತ್ತೆ ಚೆಕ್ ಮಾಡಿದಾಗ ಸರ್ ಅದಕ್ಕೆ ಇದು ಆಗ್ಯದಲ್ಲ ಸರ್, ಅಪ್ಲೋಡ್ ಆಗ್ಯದ ರೀ
ಅದೇ ಅವ್ರು ಹೋಗಿ ಮಾಡಿಸ್ಬೇಕು, ಮಾಡಿಸ್ಬೋದು ಅವರು. ಈಗ ಡಿಪಾರ್ಟ್ಮೆಂಟ್ದವರು ಅವರು ಅಲ್ಲಿ ಬೆಂಗಳೂರಿಗೆ ಹೋಗ್ಬೇಕು, ಕೂಡ್ಬೇಕು, ಏನೋ ನಮ್ಮಲ್ಲಿ ಡಾಟಾ ಪ್ರಾಬ್ಲಮ್ ಇದ್ರೆ ಅದನ್ನು ನಾವು ಸಾಲ್ವ್ ಮಾಡ್ಕೊಡ್ತೀವಿ. ಅಲ್ಲಿ ಹೋಗಿ ಅವ್ರು ಅಪ್ಡೇಟ್ ಮಾಡಿಸಿದ್ರೆ ಕೆಲವೊಂದು ಹಾಕವ ನಮ್ಮೆಲ್ಲ ಆನ್ಲೈನಲ್ಲಿ ಇದಾವೆ.
ಹಾಂ ಸರ್.
ಸರ್. ನಾವು ಮೊನ್ನೆ
ನಿಮ್ಮ ಈಗ ತಮ್ಮನ್ನು KGIDನವರೇ ಪೇಮೆಂಟ್ ಮಾಡ್ತಾರಲ್ಲ ಸರ್, ತಮ್ಗೆ ಯಾಕೆ ತೋರಿಸ್ಬೇಕು ಮತ್ತೆ ಅವ್ರ ಥರನೇ ಹೋಗ್ಬೇಕಲ್ಲ.
ಇಲ್ಲಿ ನಮ್ಮ ಹೊಸ ವೆಹಿಕಲ್ ಇದಾವಲ್ಲ, ನಾವು ಅಪ್ಡೇಟ್ ಮಾಡಿಸ್ತೀವಿ.
ಹಾಂ ಹಾಂ ಹೌದಾ ಸರ್?
ನಾನು ಈಗ ನಮ್ಮ ವೆಹಿಕಲ್ ಈಗ ಏನಾಗುತ್ತೆ, ನಾವೇ ಡಿಪಾರ್ಟ್ಮೆಂಟ್ದವ್ರಿಗೆ ನೀವು ಬಂದು ಕೇಳಿದ್ರೆ ನಮ್ಗೆ ಉತ್ತರ ಹೇಳೋಕ್ಕಾಗ್ತದೆ.
ಹಾಂ ಸರ್, ಇನ್ನ
ಈಗ ಅವ್ರ ಹತ್ರ ಸಾಫ್ಟ್ವೇರ್ ಇಲ್ಲ. ಇಲ್ಲಿ ನಾನೇನಿದೆ, ನಾನು ರೆಕ್ಟಿಫೈ ಮಾಡಿ KGID ಖುದ್ದಾಗಿ ಕಳಿಸಿ ಬೆಂಗಳೂರಿಗೆ ಕೆಲವೊಂದು ಏನಿದಾವೆ, ನಾನೇ ಹಿಂಗಿದೆ, ನನಗೆ ಅಪ್ಡೇಟ್ ಆಗಬೇಕು ಹೇಳಿ ಅಪ್ಡೇಟ್ ಮಾಡ್ತಾರೆ.
ಸರ್ ಈಗ
ಅವ್ರದ್ದು ನಾವು ಆಲ್ರೆಡಿ ಹೇಳಿವಿ, government all government vehicles KGID update ಆದರೆ ತೋರಿಸುತ್ತೆ. ಯಾರು KGIDಯಿಂದ ಬಿಡಲ್ಲ ಬಿಡಿ, ಈಗ ಅವ್ರಿಗೆ ರಿಸ್ಕ್ ಇದೆ.
ಇದೆ ಸರ್, ಇದೆ ನಮ್ಮ ಕಡೆ ಇದೆ ಸರ್.
ಈಗ
ನಾನು ಕೊಡ್ತೀನಿ, ಲಿಸ್ಟ್ನು ಕೊಡ್ಬೋದು, ಗಾಡಿ ವೆಹಿಕಲ್ ನಂಬರ್ ಸಹಿತ ಕೊಡ್ಬೋದು. ಬಟ್ ಅದು ಸರಿ ಇಲ್ಲ ಅಂತ ನಾನು ಕೊಡ್ತಾ ಇಲ್ಲ. ಸರ್ಚ್ ಮಾಡಿಸಿ, ಗೌರ್ಮೆಂಟ್ ಆ್ಯಪಲ್ಲೇ ಸರ್ಚ್ ಮಾಡಿ, ಇಲ್ಲ ಕೆಲವು. ಬಟ್ ಪರ್ಟಿಕ್ಯುಲರ್ ನೀವು ಒಂದು ಲಿಸ್ಟೇ ತರಿಸ್ಕೊಂಡಾಗ ಗೊತ್ತಾಗ್ತದೆ
ನಾನೊಂದು ಇವ್ರದಲ್ಲ ಲಿಸ್ಟೇ ತರ್ಸೋದಲ್ಲ, ನಮ್ಮಲ್ಲಿ ಲಿಸ್ಟ್ ಸಿಗ್ತೈತೆ, ನಾನೇ ಅವ್ರಿಗೆ ಲೆಟರ್ ಹಾಕ್ತೀನಿ. ಈ ಪೊಲೀಸ್ SP ಅಂದ್ರೆ SP vehicle ಎಷ್ಟು ಬರ್ತಾವೆ, ಹಳೇದು ಹೊಸದು. ಈಗ ಕೆಲವೊಂದು ಸ್ಕ್ರ್ಯಾಪ್ ಆಗಿ ನಿಂತಿದ್ದು ಹಳೇದು 15 ಈಗ ಕೇಳಿ ನಾನು 2 ಜೀಪ್ ನಿಂತಾವ. ನೀವು ಅದಕ್ಕೆ ಇನ್ಶೂರೆನ್ಸ್ ಇಲ್ಲ ಅಂದ್ರೆ
ಇಲ್ಲ, ರೋಡಿನ ಮೇಲೆ ಓಡಾಡಂತ ಗಾಡಿಗಳು ಸರ್, ಓಡಾಡಂತ ಗಾಡಿ
ಸರ್. ಓಡಾಡ್ತಕ್ಕಂಥ ಗಾಡಿಗೆ ಅಷ್ಟೇ ಕೇಳ್ತೀವಿ.
ಈಗ RC ರಿನ್ಯೂವಲ್ ಆಗ್ಯಾವ, ಹರಾಜ್ ಆಗಿಲ್ಲ ಕೆಲವೊಂದು ಅಂಥ ವೆಹಿಕಲ್ಗಳಿಗೆ ಇನ್ಶೂರೆನ್ಸ್ ಯಾರು ಮಾಡಿಸ್ತಾರೆ?
ಹಾಂ,
ಇಲ್ಲ
ನಾವೇ
ಅಲ್ಲ,
ಚಾಲ್ತಿದ್ದಂತ ಗಾಡಿಗಳು ಸರ್.
ಚಾಲ್ತಿಯಿಂದ ವೆಹಿಕಲ್.
ರನ್ನಿಂಗ್ ಇದ್ದಿದ್ದ ಗಾಡಿ ಅಷ್ಟೇ ಸರ್.
ನಾನು ಈಗ ಅದೇ ಲಿಸ್ಟ್ ತೆಗಿತೇನೆ, ನಮ್ಮಲ್ಲಿ ಸಿಗುತ್ತೆ SP DC RS ಅಲ್ಲಿ ಎಷ್ಟಿದೆ ಅಂತ ಕಾಪಿ ಹಾಕ್ಬೇಕಾದ್ರೆ ಇದ್ರದ್ದು ಇನ್ಶೂರೆನ್ಸ್ ಇದೆಯಲ್ಲ ಮಾಹಿತಿ ಪಡೆಯೋದಕ್ಕೆ. ಕೆಲವೊಂದು ಏನದಾವ, ನಾವು ಪೊಲೀಸಲ್ಲಿ ಸೆಕ್ಯೂರಿಟಿ ಥ್ರೆಟ್ ಇರೋದ್ರಿಂದ ನಾವು ಪೊಲೀಸ್ ಕೆಲವೊಂದು ವೆಹಿಕಲ್ ಕೇಳೋಕ್ಕಾಗಲ್ಲ, ಇಂಟೆಲಿಜೆನ್ಸ್ ವೆಹಿಕಲ್ ಇರ್ತಾವೆ.
ಕೇಳಂತಂದ್ರೆ ಒಂದು ನಿಮಗೆ ಇರ್ತದಲ್ಲ ಸರ್, ಕೇಳಂತ ನಿಮಗೆ ಅಧಿಕಾರ ಅದ ಸರ್, ಯಾರ್ದೇ ಇರಲಿ.
ಕೇಳೋದು ಈಗ ನಾರ್ಮಲ್ ಆಗಿ ಇರೋ ವೆಹಿಕಲ್ ನಾನು ಕೇಳ್ಬೋದು. ಕೆಲವೊಂದು ಇಂಟ ವೆಹಿಕಲ್ ಇರ್ತಾವೆ, ಅವರು ಯೂಸ್ ಮಾಡೋದೇ ಇಂಟೆಲಿಜೆನ್ಸ್ ಆಗಿ ಅಥವಾ ಏನೋ ಅವ್ರದ್ದು ಒಂದು ಪೊಲೀಸ್ ಇದು ವ್ಯವಸ್ಥೆ ಇರುತ್ತೆ.
ಇಲ್ಲ, ಅವ್ರ ಕೆಲವೊಂದು ಗುಪ್ತ ಮಾಹಿತಿ ಇರ್ತದೆ ಸರ್, ಅವ್ರು ಕಲೆ ಹಾಕ್ಬೇಕಾಗ್ತದೆ, ಬಹಿರಂಗ ಮಾಡಲ್ಲ. ಅದು ಇರ್ಲಿ ಸರ್, ಅದು ಇರ್ಲಿ, ಅದನ್ನ ನಾವು ಕೇಳಲ್ಲ.
ಬಹಿರಂಗ ಮಾಡಲ್ಲ. ಈವನ್ ನಂಬರು ಸಹಿತ ನಿಮಗೆ ಈಗ ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ ನಂಬರ್ ಸಹಿತ ಚೇಂಜ್ ಮಾಡೋಕೆ ಅಧಿಕಾರ ಇದೆ. ಅಂದರೆ ಇಂಟಿಮೇಟ್ ಅವರು
ಹೌದು,
ಅದೇ
ತಮ್ಮದೇ ಆದ ಸೋರ್ಸ್ ಇದು ಮಾಡೋಕ್ಕೆ.
ಅದೇ ಅಂತ ಯಾವುದೋ ಒಂದು ಗಂಭೀರವಾದ ವಿಚಾರ ಬಂದಾಗ ಅವರು ಇದ್ರ ಮಾಡ್ಬೋದು ಸರ್, ಹಂಗೇನಿಲ್ಲ ಸರ್. ಇನ್ನೊಂದು, ಈಗ ಸಾರ್ವಜನಿಕರಿಗೆ ಸಂಚಾರಿ ಇಲಾಖೆ, ಪೊಲೀಸ್ ಇಲಾಖೆಯವರು ಮತ್ತು ತಮ್ಮ ಇಲಾಖೆಯಲ್ಲಿ ಕೂಡ HSRP number ಪ್ಲೇಟಿಗೆ ಫೈನ್ ಹಾಕ್ತಾ ಇದ್ದಾರೆ ಸರ್. ಸರ್ಕಾರಿ ಅಧಿಕಾರಿಗಳ ಗಾಡಿಗೆ ಇನ್ನೂ ಇಲ್ಲ ಸರ್ HSR.
ಅದನ್ನೇ ಈಗ ನಾನು ಎಲ್ಲರಿಗೂ ಅವ್ರಿಗೂ ಲೆಟರ್ ಬರೀತಾ ಇದ್ದೀನಿ ಎಲ್ಲರಿಗೂ. ನೀವು ತಕ್ಷಣ ಮೊನ್ನೆ ಕೋರ್ಟಿಗೆ ಹೋಗಿದ್ದೆ, ಕೋರ್ಟಲ್ಲಿ ನಾನೇ ಆ್ಯಪ್ ಮಾಡಿಕೊಟ್ಟೆ. ಜಡ್ಜ್ ಅವ್ರದ್ದು ಪರ್ಸನಲ್ ವೆಹಿಕಲ್ಗಳಿದ್ವು, ಮತ್ತು ಅವ್ರಿಗೆಲ್ಲ ಹೇಳಿದೆ ಈ ಆ್ಯಪಲ್ಲಿ ಅವ್ರಿಗೆ ಗೊತ್ತಿರಲಿಲ್ಲ. ಕೆಲವ್ರಿಗೆ ಏನಾಗಿದೆ ಅದು ಆ್ಯಪ್ ಸ್ವಲ್ಪ ಗೊತ್ತಿಲ್ಲ. ನಾನೇ ಮತ್ತೆ ಮೂರು ಟೀಮ್ ಕರ್ಕೊಂಡೋಗಿ ಅಲ್ಲಿ ಅವ್ರಿಗೆ ಹೇಳ್ಕೊಟ್ಟೆ, ನೀವು ಮಾಡಿ ಸರ್, ಅಲೋಡ್ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಿ ಆಟೋಮೆಟಿಕ್ ಬರ್ತಾ ಹೋಗ್ತೀವಿ. ಇನ್ನೂ ಸ್ವಲ್ಪ ಟೈಮ್ ಕೊಟ್ಟಿದ್ದಾರೆ, ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಮಾರ್ಚ್ ಕೊಟ್ಟಿದ್ದಾರೆ.
31 ಮಾರ್ಚ್ ಏನೋ ಕೊಟ್ಟಿದ್ದಾರೆ ಸರ್. ಬಟ್ ಅಷ್ಟ್ರ ಒಳಗ ಸರ್ಕಾರಿ ಅಧಿಕಾರಿಗಳೇನು ಸರ್, ಅವ್ರಿಗೇನು ಅಂಜಿಕೆ ಇಲ್ಲ ಸರ್.
ನಾನು ಈಗ ಲೆಟ್ರ್ ಎಲ್ಲ ಡಿಪಾರ್ಟ್ಮೆಂಟ್, 3 ಡಿಪಾರ್ಟ್ಮೆಂಟ್ ಬರೆದ್ರೆ ಆಲ್ಮೋಸ್ಟ್ ಆಲ್ ಡಿಪಾರ್ಟ್ಮೆಂಟ್. ಈಗ ನಾನು ಸ್ಕೂಲ್ ಬಸ್ಸದ್ದು BOಗೆ ಇದೆ, DDPIಗೆ ಲೆಟರ್ ಬರ್ದಿದ್ದೀನಿ. ನಿಮ್ಮ ಇಲಾಖೆ ಕೆಳಗಡೆ ಬರುವಂಥ ಸ್ಕೂಲ್ಗಳಿಗೆ ಎಲ್ಲರಿಗೂ ಪ್ರಿನ್ಸಿಪಲ್ ಏನು ಅಡ್ಮಿನಿಸ್ಟ್ರೇಟರ್ ಇರ್ತಾರೆ ಅವರಿಗೆ ನೀವೊಂದು ಮಾಹಿತಿ ಕೊಡಿ, ಮಕ್ಕಳ ಸೇಫ್ಟಿಗೋಸ್ಕರ ಇನ್ಶೂರೆನ್ಸು, ಫಿಟ್ನೆಸ್ಸು, ಆಮೇಲೆ ಟ್ಯಾಕ್ಸ್ ಕಟ್ಟಿ ಗಾಡಿ ಏನಾಗಿದೆ ಅವ್ರು GPS ಒಂದು ಕೂರಿಸ್ಬೇಕು ಎಲ್ಲ ಅಂತ ಲೆಟರ್ ಬರ್ದೇನಿ. ಆಮೇಲೆ ಬೈ the by ನಮ್ಮ ಇನ್ಸ್ಪೆಕ್ಟರ್ ಕಳಿಸಿ ನಾನೇ ಇದನ್ನು ಎಲ್ಲರಿಗೂ ಲೆಟರ್ ಕೊಡಿಸಿದ್ದೆ. ಅಷ್ಟೇ, ಇದನ್ನು ಬರಸ್ತೀನಿ ಕೊಡಿ.
ಹಾಂ ಸರ್.
ಇನ್ನೂ ಒಂದು ಲೆಟರ್ ಹಾಕಿಸ್ತೀನಿ.
ನಾವ್ಯಾಕಂತಂದ್ರೆ ಆ ವಾಹನಗಳಲ್ಲಿ ನಮ್ಮ ಸರ್ಕಾರಿ ಅಧಿಕಾರಿಗಳೇ ಓಡಾಡ್ತಾ ಇದ್ದಾರೆ ಸರ್. ಏನಾದ್ರೂ ಅಪಘಾತ ಆದಾಗ ನಮ್ಮ ಅಧಿಕಾರಿಗಳಿಗೆಲ್ಲ ಸರ್ ತೊಂದರೆ.
ಇಲ್ಲ, ಆಲ್ಮೋಸ್ಟ್ 99% ಎಲ್ಲ ವೆಹಿಕಲ್ ಯಾರೋ ಇನ್ಶೂರೆನ್ಸ್ ಇಲ್ಲದೆ ಅವ್ರಿಗೆ ಲೈಫ್ ರಿಸ್ಕ್ ಇರ್ತಾರೆ. ಬಟ್ ಅದು ಅಪ್ಲೋಡ್ ಆಗಿಲ್ಲ ಅನ್ನೋದಕ್ಕೆ ನಾನು ನಿಮ್ಗೆ ರೀಸನ್ ಇದೆ. ಇದು ಏನಿದೆ
ಸರ್, ಕೆಲವೊಂದು ವಾಹನ ಹೇಗಿದೆ ಸರ್, ಸರ್ಕಾರಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ KGID ಆ ಇಲಾಖೆಯಲ್ಲಿ ಸಂಬಂಧಪಟ್ಟ ಒಬ್ಬ ಸಿಬ್ಬಂದಿ ಇರ್ತಾರೆ ಸರ್. ಆ ಇನ್ಸೂರೆನ್ಸ್ ಚಾಲನೆ ಎಲ್ಲ ಅವ್ರಿಗೆ ಬರ್ಸ್ಬೇಕಂತ ಇರ್ತಾರೆ ಸರ್ ಸ್ಟಾಫ್.
ಒಬ್ಬ ಸ್ಟಾಫ್
ಆ ಸ್ಟಾಫೇ ಕೆಲಸ ಮಾಡಿಲ್ಲ. ನಾನು ಗಾಡಿ ನಂಬರ್ನು ಹೇಳ್ಬೋದು, ಬಟ್ ಲೈವ್ ಇದೆ, ಯಾಕೆ ಸುಮ್ಮನೆ.
ನಂಬರ್
ತಾಲೂಕಾಧಿಕಾರಿ ಇದ್ದಾರೆ, ಒಂದು ಹೈ ಪೋಸ್ಟಲ್ಲಿ ಇದ್ದಾರೆ, ಅದ್ರ ಇನ್ಸೂರೆನ್ಸ್ ಮುಗ್ದಿದೆ. ಅವ್ರು ಆ ಸಂಬಂಧಪಟ್ಟ ಇವರಿಗೆ ಇನ್ಸೂರೆನ್ಸ್ ವಿಭಾಗದವ್ರಿಗೆ ಲೆಟರ್ ಬರ್ದಿದ್ದಾರೆ ಸರ್, ನನ್ನ ವೆಹಿಕಲ್ ಇನ್ಸೂರೆನ್ಸ್ ಮುಗ್ದಿದೆಯಪ್ಪ ಕಟ್ಟಿಸ್ಕೊಡು ಅಂತ. ಅವ್ರು ಇನ್ನೂ ಕಟ್ಟಿಸ್ಕೊಡ್ತಾರೆ.
ಅಲ್ಲ, ಇವರು DD ಕಳಿಸ್ತಾರೆ, DD ಮಾಡಿ ಕಳಿಸ್ತಾರೆ. ಅಲ್ಲಿ ಇನ್ಸೂರೆನ್ಸ್ ನೀವು ಯಾವತ್ತು DD ಕಟ್ಟಿ ಅದು ಫಾರ್ಮ್ ಫಿಲಪ್ ಮಾಡ್ತಾರೆ, ಆನ್ಲೈನ್ ಇದೆ. ಅದ ಅವ್ರ ಅಪ್ಲಿಕೇಶನ್ ಹಾಕಿಬಿಟ್ರೆ ಸಾಕು. ಆ DD ಯಾವತ್ತನ ಹೋಗಿ ಅದನ್ನ ಅಕ್ಸೆಪ್ಟೆಡ್ ಅವರು KGID ಅಲ್ಲೇನು ಗೌರ್ಮೆಂಟ್ ಇನ್ಸೂರೆನ್ಸ್ ಆ ಡೇಟಿಂದ ಕೊಡ್ತಾರೆ. ಇವ್ರ ತರಕ್ಕೆ ಹೋಗೋಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ಅದು ಆನ್ಲೈನ್ ಆಗಿಬಿಟ್ರೆ ಆಟೋಮೆಟಿಕ್ ಆಗಿ ಈ ನಮ್ಮ ಜನರಲ್ ಇನ್ಸೂರೆನ್ಸ್
ಇಲ್ಲ, ಈಗರ ಆನ್ಲೈನ್ ಆಗ್ಯದ ಸರ್, ಹೋಗ ಬರಂತ ಏನಿದಿಲ್ಲ, ಅವರೇ ಹೇಳ್ಯಾರ.
KGID ಹೇಳಿದ್ದಾರೆ ಸರ್, ಮೊನ್ನೆ ಹೇಳಿದ್ದಾರೆ, ಲೈವ್ ಅಲ್ಲೇ ಹೇಳಿದ್ದಾರೆ.
ಇಲ್ಲ. ಎಲ್ಲಿ ಬೆಂಗಳೂರಲ್ಲಿ
ಇಲ್ಲಿ ಸರ್
ಇಲ್ಲ, ಇವರೇ ಬೆಂಗಳೂರಿನವ್ರಿಗೆ ಮಾತಾಡಿ ಹೇಳಿದ್ರು ಸರ್ ನಮಗೆ. ಅಲ್ಲಿ ನಾವು ರೆಕರ್ಷನ್ ಲೈವ್ದಾಗ ಮಾತಾಡ್ತೀವಿ.
ಮಾತಾಡಿದ್ದಾರೆ ಸರ್, ಮಾತಾಡಿ.
ಅದಾಗಿದ್ರೆ ನಮ್ಮಲ್ಲಿ ಎಲ್ಲ ಸಿಗ್ತೈತೆ. ಆಗಿಬಿಟ್ರೆ ಈ ಪ್ರೈವೇಟ್ ವೆಹಿಕಲ್ ಐತೆ ಇಲ್ಲ ಅಂತ ಇಲ್ಲೇ ಗೊತ್ತಾಯ್ತು. ಇಲ್ಲ ಒಂದು ಬೈ ಮಿಸ್ಟೇಕ್ ಅವು ಅವ್ರದ್ದು ಅಪ್ಲೋಡ್ ಮಾಡಬೇಕು, ಅದನ್ನು ಪುಷ್ ಮಾಡಬೇಕು. ಪುಷ್ ಮಾಡಿಲ್ಲ ಅಂದರೆ ಬರಲ್ಲ. ನೀವು ಈಗ ಮಾಡಿದರೆ 24 ತಾಸಲ್ಲಿ ಅಪ್ಡೇಟ್ ಆಗ್ತೈತೆ. KGID ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಾದರೆ ಆಟೋಮೆಟಿಕ್ ಇಲ್ಲಿ ತೋರಿಸ್ತದೆ, ನಮ್ಮಲ್ಲೇ ಬರ್ತದೆ. ನಾನೊಂದು ಕಾಮನ್ ಲೆಟ್ರೇ ಬರೀತೀನಿ SP DC ಎಲ್ಲ ಎಲ್ಲ ಮೂರು ಇಲಾಖೆ ಬರೆದ್ರೆ ಎಲ್ಲ ಅಂಡ್ರೇ ಬರ್ತಾವೆ.
ಎಲ್ಲ ಎಲ್ಲ ಇಲಾಖೆಗೆ ಬರ್ರಿ ಸರ್, ನೀವು ಪೊಲೀಸ್ ಇಲಾಖೆ ಇರಲಿ, ಯಾವುದೇ ಇರಲಿ, ಎಲ್ಲ ಇಲಾಖೆಗೆ ಹಾಂ,
CO under ಒಂದು ನೂರಾರು ಇಲಾಖೆ ಬರ್ತವೆ ಎಲ್ಲ ಹೆಚ್ಚು ಕಡಿಮೆ. DC under ಅವ್ರದ್ದು ರೆವೆನ್ಯೂ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಎಲ್ಲ ಪೊಲೀಸ್, ಆಲ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬರ್ತದೆ.
ಎಸ್
ಇನ್ನು ಯಾವುದಿರಲ್ಲ, ಏನೇನು ಸೆಂಟ್ರಲ್ ಗೌರ್ಮೆಂಟ್ ಅದು ಇರ್ತೈತಿ, ಅವೆಲ್ಲ ಒಂದು ಎರಡು ಸೆಂಟ್ರಲ್ ಗೌರ್ಮೆಂಟ್ ಅದು ಇರ್ತಾವೆ. ಒಂದೊಂದು ಡಿಪಾರ್ಟ್ಮೆಂಟ್ ಯಾವ ಟೆಲಿಫೋನು ಒಂದು ಲೆಟ್ರೇ ಬರೆದು ಹಾಕಿಸ್ತೀನಿ.
ನಾವು ಯಾವುದೇ ಗಾಡಿ ಅಂತ ತಗೊಂಡು ಬಂತಂದ್ರೆ ಸರ್, ನಾವು ಅಲ್ಲಿ ಕೇಳಂತ ಟೈಮಿನಾಗ ಲೈವ್ ಚಾನಲ್ಗೆ ಕೇಳ್ತೀವಿ ಸರ್. ಯಾಕಂತಂದ್ರೆ ಈಗ ಅಧಿಕಾರಿಗಳು ನಮ್ದು ಏನು ವಾದ ವಿವಾದಗಳಾದಾಗ ಈಗ ಹೈಯರ್ ಆಫೀಸರ್ ಬಂದು ಏನು ಯಾವ ರೀತಿ ಪರಿಶೀಲನೆ ಮಾಡ್ತಾರೆ ಸರ್, ನಾವೇನಂದೇವು ನೀವೇನಂದೇವು, ನಮ್ಮ ಇಬ್ಬರ ಮಧ್ಯದಾಗ ಏನಾಯ್ತು ಅಂತ ಗೊತ್ತಾಗಬೇಕಾದ್ರೆ ಲೈವ್ ಚಾನಲ್ ಇದ್ರೆ ಗೊತ್ತಾಯ್ತು ಸರ್. ಇಲ್ಲಂದ್ರೆ ನೀವು ನಿಮ್ಮದೇ ಅಂತೀರಿ, ನಾವು ನಮ್ಮದೇ ಅಂತೀವಲ್ಲ ಸರ್. ಆ ವಿಷಯದಲ್ಲಿ ನಾವು ಲೈವ್ ಚಾನಲ್ ಇರ್ತೀವಿ.
ಎಲ್ಲ ಲೈವಿಗೆ ಗೌರ್ಮೆಂಟ್ ಬ್ಯಾನ್ ಮಾಡಿದೆ.
ಇಲ್ಲ ಸರ್, ಇಲ್ಲ
ಮೊನ್ನೆನೇ ಜೀವ ಆಗಿದೆ.
ಇಲ್ಲ ಇಲ್ಲ ಸರ್,
ನನ್ನ ಹತ್ರ ಏನಿಲ್ಲ, ನೀವು ಫ್ರೀಯಾಗಿ ಬರ್ಬೋದು, ಮಾತಾಡ್ಬೋದು.
ಇಲ್ಲ ಸರ್,
You can talk free. ನಾನು ಎಲ್ಲರಿಗೂ ಹೇಳಿ, ನನ್ನ ಹತ್ರ ಬರೋರ್ಗೆ ಯಾರಿಗೂ ರಿಸ್ಟ್ರಿಕ್ಷನ್ ಇಲ್ಲ. Anybody can come. ಅವ್ರದ್ದು ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡಿದ್ರೆ, ನಾನು ಕೂಡಿಸಿದ್ರೆ ಅದು ಸಾಲ್ವ್ ಮಾಡಕ್ಕೆ.
ಇಲ್ಲ ಅದೇ.
ಏನೋ ಸಮಸ್ಯೆ, ಯಾರು ಜನ ಯಾಕೆ ಬರ್ತಾರೆ? ನಮ್ಮ ಹತ್ರ ಸಮಸ್ಯೆ ಇದ್ರೆ ಬರ್ತಾರೆ. ಏನ್ ಕೇಳೋದಿದೆ, ಏನಾದ್ರು ಟೆಕ್ನಿಕಲ್ ಇಶ್ಯೂ ಇದ್ರೆ ನನ್ನ ಹತ್ರ ಬಂದು ಕೇಳ್ಬೋದು. 24 hours my phone is open. ನಾನು ಅವೈಲೇಬಲ್ ಆಫೀಸಲ್ಲಿ ಇರುತ್ತಾನ.
Any time they can come, no problem. Okay.
ಬಂದು ಇನ್ನೂ ಟೈಮ್ ಅದಲ್ಲ.
ಈಗ ರಿಸೀಟ್ ತೊಗೊಂಡಿವಿ ಸರ್ದು, ಸ್ವಲ್ಪ ನಿಮ್ಮ ಕಚೇರಿದು.
ಅದೊಂದು ಮಾತಾಡಲ್ಲ ಹೋದೆವು ನೋಡ್ರಿ. RTO office ಹೆಸರೇ ಇಲ್ಲ.
ನೋಡೋದು ಬರ್ಸ್ಬೇಕು ಅವ್ರು ನೋಡಿದ್ರು, ಅವ್ರು ಬರ್ಸಿಲ್ಲ. ಆಚೆ ಕಡೆಯಿಂದ ಬರ್ಸಿಲ್ಲ, ಆ ಕಡೆ ಸೈಡ್ ಯಾಕಂದ್ರೆ ರೋಡಿಗೆ ಅದಲ್ಲ.
ಆ ಕಡೆ ಇರಲಕ್ಕ ಆಫೀಸ್.
ಈಗಾಗಲೇ ಸಂಬಂಧಪಟ್ಟ ವಿಷಯವನ್ನು ಕುರಿತು ಸಾರಿಗೆ ಇಲಾಖೆಯ ಜಿಲ್ಲಾ ಅಧಿಕಾರಿಗಳನ್ನ ಭೇಟಿ ಮಾಡಿ ಏನು ಸರ್ಕಾರದ ವಾಹನಗಳು ವಿಮೆ ಇದೆಯೋ ಅಥವಾ ಇಲ್ಲವೋ ಅಂತಕ್ಕಂಥದನ್ನ ಪರಿಶೀಲಿಸಿ ಪಟ್ಟಿ ತರಿಸ್ಕೊಂಡು ಯಾವ ವಾಹನಗಳ
Okay sir, thank you.
ವಿಮೆ ಮುಗ್ದಿರ್ತಾವೋ ಅಂತ ವಾಹನಗಳನ್ನ ಸೀಸ್ ಮಾಡಿ ಆ ವಾಹನಗಳನ್ನು ಉಪಯೋಗಿಸ್ತಕ್ಕಂಥ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಶಿಫಾರಸು ಮಾಡಬೇಕು ಅಂತೇಳಿ ನಾವು ಮನವಿ ಪತ್ರವನ್ನು ಈಗಾಗಲೇ ಕೊಟ್ಟಿರ್ತೇವೆ. ಅವರು ಒಳ್ಳೆ ರೀತಿ ಸ್ಪಂದಿಸಿ ನಾನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಗಳಿಂದ ವಾಹನಗಳ ಪಟ್ಟಿಗಳನ್ನು ತರಿಸ್ಕೊಂಡು ನಾನು ವಿಮೆಯನ್ನು ಪರಿಶೀಲಿಸಿ ನಾನು ನಿಮಗೆ ತಿಳಿಸ್ತೇನೆ ಮಾಹಿತಿ ಅಂತಕ್ಕಂಥ ಒಂದು ವಿಶ್ವಾಸನ ನಮ್ಮ ಜೊತೆ ಮಾತಾಡಿದರೆ ಲೈವಲ್ಲಿ ತಾವೆಲ್ಲರೂ ಕೇಳಿದ್ದೀರಾ. ಹಾಗಾಗಿ ಈ ಲೈವ್ ಇಲ್ಲಿಗೆ ಮುಗಿಸಲಾಗ್ತದೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.